ಈ ತರ ಕೈ ಮೈ ಕೈ ಎಲ್ಲ ಈ ತರ ಆಗ್ಬಿಟ್ಟಿದೆಯಲ್ಲ, ಅಂದ್ರೆ ಪ್ರಯೋಗ ಆಗಿರೋದ್ರಿಂದ ಇದು ರಕ್ತ ಕಾಟೇರಿ ಪ್ರಯೋಗ ಮಾಡಿರ್ತಾರೆ.
ಹಾಂ, ರಕ್ತ ಕಡಿ ಹೆಂಗ್ ಗೊತ್ತಾಗುತ್ತೆ ಗುರುಗಳು ಇದು?
ಹಾ, ರಕ್ತ ಈ ಬಾಡಿ ಅವ್ರಿಗೆ ಗೊತ್ತಾಗ್ತದೆ, ಮೈಯಲ್ಲೆಲ್ಲ ಬ್ಲ್ಯಾಕ್ ಆಗ್ತದೆ ನೋಡಿ, ಇಲ್ಲೇ ಇಲ್ಲೇ ಇದೆ ನೋಡಿ, ಇದೆಲ್ಲ ಕಟ್ಕೊಂಡು ಹೋಗಿರೋದು ಫುಲ್ ಇಲ್ಲಿ ಗಂಟೆ ಕಟ್ಕೊಂಡು ನೋಡಿ, ಹಿಂಗೆ ಎಲ್ಲ ಕಡೆ ಎಲ್ಲೆಲ್ಲ ಹೋಗಿದೆ, ಎಲ್ಲ ಕಡೆ ಎರಡು ಕೈ ಒಂದೇ ಕೈ ಎಲ್ಲ ಎಲ್ಲ ಹಂಗೆ ಆಗಿದೆ, ಫುಲ್ ಬಾಡಿಯೆಲ್ಲ ಹಿಂಗೆ ಆಗ್ತದೆ.
ಹಾಂ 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 ಹಾಂ
ಓತಾ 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 ಫುಲ್ ಬಾಡಿಯೆಲ್ಲ ಹಿಂಗೆ ಆಗಿರ್ತದೆ.
ಹಾಂ, ಒಣ್ಕೊಂಡೋಗ್ಬಿಡುತ್ತೆ ಅಂತ ಹೇಳೋದು.
ಆ ಒಣಕೊಂಡು ಹೋಗ್ಬಿಡ್ತದೆ. ಇಂಥ ಕೇಸ್ ಬಂದಿದೆ ಆಲ್ರೆಡಿ ನಿಮ್ಮ ಕಡೆಯಿಂದ ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ರು ಒಂದ್ಸತಿ, ರಾಯಚೂರು ಗುಲ್ಬರ್ಗಿಂದ ಒಬ್ರು ಬಂದಿದ್ರು, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಐತೆ, ಮಾಡಿ ಕಳಿಸಿದ್ದೀನಿ.
ಹಾಂ ಹಾಂ ಹ್ಞೂ
ಇವಾಗ ಸೋರೋಗ್ಬಿಟ್ಟಿದ್ದಾರೆ ಎಲ್ಲಾನು. ರಕ್ತ ಕಾಟೇರಿ ಪ್ರಯೋಗ ಆಗಿದ್ರೆ ಈ ಥರ ಎಲ್ಲ ಬಾಡಿ ಎಲ್ಲ ಫುಲ್ ಒಣಕಿಂದು ಹೋಗೋ ನೋಡಿ, ಇಲ್ಲ ರಕ್ತ ಬ್ಲ್ಯಾಕ್ ಅದು.
ಹ್ಞೂ
ರಕ್ತ ಕಾಟೇರಿ ಪ್ರಯೋಗ ಮಾಡಿರ್ತಾರೆ.
ಹ್ಞೂ
ರಕ್ತ ಕಾಟೇರಿ ರಕ್ತ ಬಾಡಿ ಎಲ್ಲ ಹಿಂಡಿ ಬಿಡ್ಬೇಕು.
ಹ್ಞೂ
ರಕ್ತ ಹಿಂಡಿ ಬಿಟ್ರೆ ಅವಾಗ ಏನಾದ್ರು ಅವ್ರಿಗೆ ಮೈ ಕಾಲ ಶೇಕ್ ಆಗೋದು, ಕೈ ಕಾಲೆಲ್ಲ ಹಿಂಗಾಗೋದು, ನಡುಕ್ತರ ಆಗೋದು, ಮೈ ಕೈಯೆಲ್ಲ ನೋವು ಬರೋದು ಎಲ್ಲ ಆಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅವ್ರಿಗೆ ಗೊತ್ತಾಗ್ತದೆ ಓತಾ ಓತಾ ಇವಾಗ ಇವಾಗ ಸದ್ಯಕ್ಕೆ ಹಿಂಗಿದೆ, ಇವಾಗ ತೆಗೆಸ್ಕೊಂಡ್ರೆ ಸರಿ ಹೋಗ್ತದೆ.
ಹ್ಞೂ
ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋದ್ರೆ ಓತಾ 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 ಏನಾಗ್ತದೆ ಅಂದ್ರೆ ಒಂದೊಂದು ಇದು ನಿಮ್ಗೆ ಎಷ್ಟು ದಿನದಿಂದ ಕಾಣಿಸ್ತದೆ ಯಜಮಾನ್ರೆ ಈ ಥರ? ಎಷ್ಟು ವರ್ಷದಿಂದ ಕಾಣಿಸ್ತದೆ ನಿಮ್ಮ ಮೈಗೆ, ನಿಮ್ಮ ಬಾಡಿಗೆ?
ಮೂರು ನಾಲ್ಕು ವರ್ಷ ಆಯ್ತು.
ಮೂರ್ ನಾಲ್ಕು ವರ್ಷ. ಈ ಮೂರ್ ನಾಲ್ಕು ವರ್ಷ ಅಂತ ಹೇಳ್ತಾ ಇದಾರೆ ಅವರು, ಆಯ್ತಾ?
ಹ್ಞೂ
ಇದು ಮೂರ್ ನಾಲ್ಕು ವರ್ಷ ಅಂತಂದ್ರೆ ನಾವಿಲ್ಲಿ ಕವಡೆ ಹಾಕಿ ಶಾಸ್ತ್ರ ನೋಡಿ ಹೇಳ್ತೀವಿ, ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ ಅವಾಗ ಎಷ್ಟು ವರ್ಷ ಆಗಿದೆ ಈ ತರ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ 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 ಹ್ಞೂ
ಆವಾಗ ಏನ್ ಪರಿಹಾರ ಮಾಡ್ಕೊಬೇಕಂತ ಕೂಡ ಹೇಳ್ತೀವಿ.
ಹ್ಞೂ ಈಗ ಇವಾಗ ಚೌಡಿ ಪ್ರಯೋಗ ಆಗಿರ್ಬೋದು, ಇದು ರಕ್ತ ಕಾಟೇರಿ ಕಟ್ಟಾಗಿರ್ಬೋದು, ಈ ಥರ ಯಾರೋ ಕೆಟ್ಟದ್ದು ಮಾಡಿಸ್ತಿರಲ್ಲ ಗುರುಗಳೇ, ನಮ್ಗೆ ಹೆಂಗ್ ಹೆಂಗ್ ಗೊತ್ತಾಗುತ್ತೆ ನಮ್ಗೆ? ಯಾವ ಥರ ಬಾಡಿಲಿ ಗೊತ್ತಾಗುತ್ತೆ ನಮಗೆ?
ಅವ್ರ ಬಾಡಿಯಲ್ಲೇ ಗೊತ್ತಾಗ್ತದೆ. ಆ ಫಸ್ಟ್ ದೇವತೆಗಳು ಕಟ್ ಮಾಡ್ಬಿಡ್ತಾರೆ.
ಹ್ಞೂ
ಫಸ್ಟ್ ಏನ್ ಮಾಡ್ತಾರೆ, ದೇವತೆಗಳನ್ನ ದೇವತೆಗಳನ್ನ ದಿಗ್ಬಂಧನ ಮಾಡ್ತಾರೆ.
ಹ್ಞೂ
ಫಸ್ಟ್ ದೇವತೆಗಳು ಕಟ್ ಮಾಡಿ ಯಾವುದೇ ದಿಕ್ಕುಗಳಿಗೆ ಹೋದ್ರು
ಹ್ಞೂ ಹ್ಞೂ
ಯಾವುದೇ ದಿಕ್ಕಕ್ಕೆ ಹೋದ್ರು ಎಲ್ಲೇ ಹೋದ್ರು ಯಾವ ದೇವ್ರುಗಳು ಆಶೀರ್ವಾದ ಮಾಡಬಾರ್ದು ಅವ್ರನ್ನ.
ಹ್ಞೂ
ಅದಕ್ಕೆ ನೋಡಿ ಅವ್ರ ಬಾಡಿ ಸಮೇತ ಕೂಡ ಅವ್ರ ಮುಖ ಎಲ್ಲ ಫುಲ್ ಒಣಗೋಗ್ಬಿಟ್ಟೈತೆ.
ಹ್ಞೂ
ಓತಾ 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 ಬರ ಭಯ ರಕ್ತ ಎಲ್ಲ ಇಡೀ ಹೀರಿ ಹಾಕ್ಬಿಡ್ತದೆ ಆಲ್ರೆಡಿ.
ಅಂದರೆ ಅದು ಮಾ ಒಬ್ರು ಒಬ್ರ ಬಗ್ಗೆ ಕೆಟ್ಟ ಪ್ರಯೋಗ ಮಾಡ್ಬೇಕಾದ್ರೆ ಫಸ್ಟ್ ದೇವತೆಗಳನ್ನ ಅದನ್ನ
ದೇವತೆಗಳನ್ನ ಫಸ್ಟೇ ಸ್ಟಾಪ್ ಮಾಡಿದ್ಮೇಲೆ ಆಮೇಲೆ ಇವ್ರಿಗೆ ಏನಾದ್ರು ಮಾಡೋಕ್ಕಾಗೋದು.
ಮುಂದಕ್ಕೆ
ಯಾಕಂದ್ರೆ ದೇವತೆ ಕಟ್ ಮಾಡಲಿಲ್ಲ ಅಂದ್ರೆ ಎಲ್ಲಾ ದೇವತೆಗಳು ನಾ ಇವ್ರನ್ನ ಆಕರ್ಷಣೆ ಮಾಡ್ತಾ ಇರ್ತವೆ.
ಹ್ಞೂ ಹಾಂ
ಅಂದ್ರೆ ಏನೋ ತೊಂದರೆ ಆಗೋದನ್ನ ಕಟ್ ಅವ್ರು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ.
ಹ್ಞೂ
ಇವಾಗ ಅವ್ರು ಯಾವ ದೇವಸ್ಥಾನಕ್ಕೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋಗಿ ಏನೇ ಮಾಡ್ತಿದ್ರು ಅವ್ರಿಗೆ ದೇವರ ಅನುಗ್ರಹ ಸಿಕ್ಕದೇ ಇಲ್ಲ.
ಹ್ಞೂ
ಮೂರು ಲಕ್ಷ ಖರ್ಚಾದ್ಮೇಲೆ ಒಂದ್ ಐವತ್ತು ಸಾವಿರ ಎರಡು ಲಕ್ಷ ಖರ್ಚಾದ್ಮೇಲೆ ಅವಾಗ ಬುದ್ಧಿ ಬರ್ತದೆ. ಅವಾಗ ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ರೆ ವಾಸಿನೇ ಆಗ್ತದಲ್ಲ ಯಾಕ ಏನಂತ ಆವಾಗ ಯೋಚನೆ ಮಾಡಿದಾಗ, ಓ ಇಲ್ಲ ನಾವು ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಯಾವ್ದಾರ ಒಂದು ದಿವ್ಯಶಕ್ತಿನ ಹುಡ್ಕೊಂಡು ಹೋಗ್ಬೇಕು ನಾವು ಅಂತ.
ಯೋಚನೆ ಮಾಡಿದಾಗ
ಆವಾಗ ಈ ಥರ ದಿವ್ಯಶಕ್ತಿಗಳನ್ನ ಹುಡ್ಕೊಂಡು ಬಂದು ಈ ಆದಿಪರಾಶಕ್ತಿ ಓಂ ಶಕ್ತಿ ಅಮ್ಮನ್ನ ಬಂದು ಭೇಟಿ ಆಗ್ತಾರೆ. ಭೇಟಿ ಆದಾಗ ಆ ಅಮ್ಮನು ಪರಿಹಾರ ಇಲ್ಲಿ ಬರುವಂಥ ಭಕ್ತರಿಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತಾಳೆ.
ಇವಾಗ
ಪವಾಡವನ್ನೇ ನಡೆಸ್ತಾಳೆ ಅಮ್ಮ.
ಗುರುಗಳೇ, ಯಾರಿಗೋ ಒಂದು ಕೆಟ್ಟದ್ದು ಆಗೋಗ್ಬಿಟ್ಟಿದೆ, ಈಗ ಆಲ್ರೆಡಿ ಪ್ರಯೋಗ ಮಾಡಿಬಿಟ್ಟಿದ್ದಾರೆ. ಇವಾಗ ಅವರು ಮನೆಯಿಂದ ಬರಬೇಕಾದ್ರೆ ಯಾವ ಥರ ಬರಬೇಕು, ಏನು ಎತ್ಕೊಂಡು ಯಾವ ಥರ ಪೂಜೆ ಮಾಡ್ಕೊಂಡು?